ಎಲ್ರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತಿರೋದು ಯಾವ ಥರ ಅಂತಂದರೆ, ಇವಾಗ ನೀವು ಯಾವುದೇ Survey ಆಫೀಸ್ಗೆ ವಿಸಿಟ್ ಮಾಡ್ದೇನೆ ಮನೇಲೇ ಕುಂತ್ಕೊಂಡು ನಿಮ್ಗೆ ಯಾವುದಾದ್ರೂ ದಾಖಲೆ, Survey ದಾಖಲೆಗಳು ಬೇಕಾ ಅಂತಂದ್ರೆ ಆ Survey ದಾಖಲೆಗಳನ್ನು ನೀವು ಮನೆಯಿಂದನ ಆನ್ಲೈನ್ ಪೇ ಮಾಡಿ ಯಾವ ಥರ ಉಚಿತವಾಗಿ ಪಡ್ಕೋಬೇಕು ಅಂತ ಹೇಳಿ ನಾ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಏನು ಮಾಡ್ಬೇಕಂತಂದ್ರೆ, ಇವಾಗ ನಾವು ಏನು ಮಾಡ್ಬೇಕಾಗತ್ತಂತಂದ್ರೆ, ಯಾವುದೇ ಒಂದು ಇವಾಗ ವಾಟ್ನಿ ಆಗಲಿ, ಫೋಡಿ ಆಗಲಿ ಅಥವಾ ಇನ್ನೂ ಯಾವುದೇ ಅರ್ಜಿ ಕೊಡ್ಬೇಕಾದ್ರೂ ನಾವು ಏನು ಮಾಡ್ಬೇಕಾಗತ್ತಂತಂದ್ರೆ, ಮೊದಲು ಆ Survey ನಂಬರ್ದಾಗ KDT ಬೇಕು. ಇಲ್ಲ ಅಂತಂದ್ರೆ ನಮಗೆ ಯಾವ್ದಾದ್ರು ಒಂದು ಪರ್ಪಸ್ ಆ ಲ್ಯಾಂಡ್ದು ಟಿಪ್ಪನ್ ಬೇಕು ಅಂತಂದ್ರೆ, ಪಕ್ಕಾ ಪುಸ್ತಕ ಬೇಕಂತಂದ್ರೆ, ಅಥವಾ KDT ಬೇಕಂತಂದ್ರೆ, ಆಕಾರ ಬಂದ್ ಬೇಕಂತಂದ್ರೆ, ನೀವು ವಿಸಿಟ್ ಮಾಡದ ಆಫೀಸ್ಗೆ ವಿಸಿಟ್ ಮಾಡ್ಲಾರ್ದನೆ ಆನ್ಲೈನಲ್ಲಿ Survey ಡಾಕ್ಯುಮೆಂಟ್ಸ್ನ ಹೇಗೆ ನೀವು ಆನ್ಲೈನ್ ಥ್ರೂ ಪೇ ಮಾಡಿ ಮನೇಲೆ ಕುಂತ್ಕೊಂಡು ಯಾವ ಥರ Survey ಡಾಕ್ಯುಮೆಂಟ್ಸ್ನ ತಗೊಳ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಫಸ್ಟ್ ಏನು ಮಾಡ್ಬೇಕಂತಂದ್ರೆ, ಫಸ್ಟ್ ನೀವು ಗೂಗಲ್ ಕ್ರೋಮ್ ಹೋಗ್ಬಿಟ್ಟು KLR login 137 ಅಥವಾ KLR 137 login ಅಂತ ಹಾಕಿದ್ರೆ ಈ ಸೈಟ್ ಓಪನ್ ಆಗುತ್ತೆ ನಿಮಗೆ. ಅದರಲ್ಲಿ ಫಸ್ಟ್ ಏನ್ ಕಾಣುತ್ತದ, Land records Karnataka government.in ಅಂತ ಹೇಳಿ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಈ ತರ ಬರುತ್ತೆ. ಈ ತರ ಬಂದಾಗ ನಿಮ್ಗೆ ಈ ಕಡೆ ಲೆಫ್ಟ್ ಸೈಡ್ ಅಲ್ಲಿ ಎಲ್ಲಾನು ಇರೋದು ನಿಮ್ಗೆ. ಅಂದ್ರೆ ಕೆಳಕಂಡ Survey ದಾಖಲೆಗಳಿಗೆ ನೀವು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಯಾವ್ಯಾವ ದಾಖಲೆ ಅಂತಂದ್ರೆ ಇಲ್ಲಿ ಎಲ್ಲಾನು ಕೊಟ್ಟಿದ್ದಾರೆ. ಅಟ್ಲಾಸ್ ಆಯ್ತು, Survey ಪಕ್ಕ ಪುಸ್ತಕ ಬೇಕಂತಂದ್ರೆ, ಟಿಪ್ಪಣಿ ಬೇಕಂದ್ರೆ, ಆಕಾರ ಬಂದ್ ಬೇಕಂದ್ರೆ, Survey ಪ್ರತಿ ಪುಸ್ತಕ, ಇವೆಲ್ಲಾನು ನಿಮ್ಗೆ ಆನ್ಲೈನ್ ಅಲ್ಲಿ ಅವೈಲೇಬಲ್ ಇರೋದು. ಇದ್ರಲ್ಲಿ ನೋಡಿ, ಯಾವ್ಯಾವ್ದು ಸರ್ವೆದು ಯಾವ್ಯಾವ್ದು ಎಷ್ಟೆಷ್ಟು ಪ್ರೈಸ್ ಅಂತಾನು ಇದ್ರಲ್ಲಿ ನಿಮ್ಗೆ ಕ್ಲಿಯರ್ ಆಗಿ ತೋರಿಸಿದ್ದಾರೆ. ಈ ನೀವು ಯಾವ್ದಾದ್ರು ಡಾಕ್ಯುಮೆಂಟ್ಸ್ ಬೇಕಾಯ್ತಂದ್ರುನು ಅದು ಎಷ್ಟೆಷ್ಟಾಗುತ್ತೆ, ಅದ್ರ ಕಾಸ್ಟ್, ಅದ್ರ ಪ್ರೈಸ್ ಏನಂತಾನ ಇದ್ರಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. ಇದನ್ನ ಯೂಸ್ ಮಾಡ್ಕೊಂಡು ನೀವು ಮನೆಯಲ್ಲೇ ಕುಂತ್ಕೊಂಡು Survey ಡಾಕ್ಯುಮೆಂಟ್ಸ್ ನ ತಕೊಳ್ಬೋದು. ನೆಕ್ಸ್ಟ್ ನೋಡಿ, ಇಲ್ಲಿ Survey documents for citizen ಅಂತ ಏನಿದೆಯಲ್ಲ, ಇಲ್ಲಿ ನೀವು ಲಾಗಿನ್ ಮಾಡ್ಕೋಬೇಕು. ನಿಮ್ ಫೋನ್ ನಂಬರ್ ಹಾಕೋಬೇಕು. ಫೋನ್ ನಂಬರ್ ಹಾಕೊಂಡು ಇಲ್ಲಿ ಕೊಟ್ಟಿರೋ ಕ್ಯಾಪ್ಚನ್ ಹಾಕೋಬೇಕು. ನೀವು ಇದನ್ನ ಫೋನಲ್ಲೂ ಮಾಡ್ಬೋದು, ಇಲ್ಲ ಲ್ಯಾಪ್ಟಾಪಲ್ಲಿ ಮಾಡ್ಬೋದು, ಡೆಸ್ಕ್ಟಾಪಲ್ಲಿ ಮಾಡ್ಬೋದು. ಸೆಂಡ್ OTP ಅಂತ ಕೊಟ್ಟರೆ ನಿಮಗೆ OTP ಬರುತ್ತೆ. ಆ OTP ಏನಿರುತ್ತಲ್ಲ ಅದನ್ನ ನೀವು ಹಾಕೋಬೇಕು, 173597.
ಈ ಥರ ಲಾಗಿನ್ ಆಗುತ್ತೆ. ನಿಮಗೆ ನ್ಯೂ ರಿಕ್ವೆಸ್ಟ್ ಅಂತ ಬರುತ್ತೆ. ಇದರಲ್ಲಿ ಏನಿರುತ್ತಲ್ಲ, ನೀವು ಮುಂಚೆನೇ ಯಾವುದಾದ್ರೂ ಆ್ಯಕ್ಷನು ಪೇ ಮಾಡಲಿಕ್ಕೆ ನಾನು ಇಲ್ಲಿ ಮುಂಚೆ ಎಲ್ಲ ಹಾಕಿದ್ದೆ. ಯಾವ ಬೆಳಗಾವಿ ಡಿಸ್ಟಿಕ್ ರಾಮದುರ್ಗ ತಾಲೂಕು, ಇಲ್ಲಿ ರಾಮದುರ್ಗ ತಾಲೂಕು ಎಂ ತಿಮ್ಮಾಪುರ್ ಅಂತೇಳಿ ವಿಲೇಜ್. ಸುಮ್ಮನೆ ನಿಮ್ಗೆ ಯಾವ್ದು ಬೇಕಲ್ಲ ಅದನ್ನ ಹಾಕಿದ್ರೆ ಬರುತ್ತೆ. ನೀವು ಯಾವುದಾದ್ರೂ ಹಾಕೋಬೋದು. ನೀವು ರಿಕ್ವೆಸ್ಟ್ ಅಂತ ಕೊಡೋದು. ಆಮೇಲೆ ಯಾವ ಡಿಸ್ಟಿಕ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು, ತಾಲೂಕು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ಯಾವುದಾದ್ರೂ ಹೋಬಳಿ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟು ವಿಲೇಜ್ ಸೆಲೆಕ್ಟ್ ಮಾಡಿಕೊಂಡ್ರೆ ಅಂತಂದರೆ ಯಾವುದಾದ್ರೂ ನಿಮ್ದು ಯಾವುದು Survey ಡಾಕ್ಯುಮೆಂಟ್ಸ್ ತೆಗಿಬೇಕಲ್ಲ ನಿಮ್ಮ ವಿಲೇಜ್ದು, ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇಷ್ಟೆಲ್ಲ ಆ ಊರಲ್ಲಿ ಬರುವಂಥದ್ದು ಏನಿದಾವಲ್ಲ ಇವು ವಿಲೇಜ್, ಆ ಹೋಬಳಿಲಿ ಬರುವಂಥ ವಿಲೇಜು. ನಿಮಗೆ ಯಾವುದಾದ್ರೂ ಒಂದು ವಿಲೇಜ್ನ ಸೆಲೆಕ್ಟ್ ಮಾಡಿಕೊಂಡು ಯಾವುದಾದ್ರೂ ಒಂದು ಅದರಲ್ಲೇ ಯಾವ ಊರು ಬೇಕಲ್ಲ ಆ ಊರನ್ನ ಸೆಲೆಕ್ಟ್ ಮಾಡಿಕೊಂಡು ಸರ್ವೇ ನಂಬರ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತಂದರೆ ಆಮೇಲೆ ಸರ್ಚ್ ಅಂತ ಕೊಡಬೇಕು. ಸರ್ಚ್ ಅಂತ ಕೊಟ್ಟ ಮೇಲೆ ಏನಾಗುತ್ತೆ ಅಂತಂದರೆ ನೋಡಿ, ಅದು ಎಲ್ಲಾನು ಏನೇನಿದೆ ಅಲ್ಲ ಎಲ್ಲಾನು ಇಲ್ಲಿ ಅವೈಲೇಬಲ್ ಇದೆ ನಿಮಗೆ. ಇಷ್ಟು ಡಾಕ್ಯುಮೆಂಟ್ಸ್ ಬಿಟ್ಟರೆ ನಿಮಗೆ ಎಕ್ಸ್ಟ್ರಾ ಏನಾದರೂ ಬೇಕಾಯಿತು ಅಂತಂದರೆ ಕೆಳಗಡೆ ಏನಿರೋದು ಮೇಲೆ ಲಭ್ಯವಿಲ್ಲದ ದಾಖಲೆಗಳು ಬೇಕಾಗಿದ್ದಲ್ಲೇ ಅಂತಂದರೆ ಇದನ್ನ ಕ್ಲಿಕ್ ಮಾಡೋದು. ಯಾವ್ದು ಬೇಗ ಅಲ್ಲಿ ಸೇಮ್ ಆ್ಯಡ್ ಮಾಡೋದು. ಅರ್ಜಿದಾರರ ಹೆಸರು, ಫೋನ್ ನಂಬರ್ ಅಂತ ಹಾಕಿ ನಿಮಗೆ ದಾಖಲೆಗಳ ಪ್ರಕಾರಗಳು ಅಂತ ಕೇಳುತ್ತೆ. ನಿಮಗೆ ಬೇರೆ ಯಾವ ದಾಖಲೆಗಳು ಬೇಕಲ್ಲ ಇಲ್ಲಿ ಕೊಡ್ಬೋದು. ನಿಮ್ಗೆ ಅಂದ್ರೆ ಅಲ್ಲಿ ಮೇಲ್ಗಡೆ ಇರುವಂತ ದಾಖಲೆಗಳು ಲಭ್ಯ ಇರ್ಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಇಲ್ಲಿ ಕೆಳಗಡೆ ಇಲ್ಲಿದೆ ಟಿಪ್ಪನ್ನು, ಆಕಾರ ಬಂದು ILR, ಪಕ್ಕಾ ಬುಕ್ಕು, ಅಟ್ಲಾಸ್, ವಿಲೇಜ್ ಮ್ಯಾಪು ಅಂದ್ರೆ ವಿಲೇಜ್ ಮ್ಯಾಪು, ಆಮೇಲೆ ಕರಾಬುತಾರ ಅಂತ ಏನಿರುತ್ತಲ್ಲ ಎಲ್ಲಾನು ಬೇಕಂತಂದ್ರೆ ನೀವು ಇದರಲ್ಲಿ ತಕ್ಕೋಬಹುದು. ಇಲ್ಲಿ ಮೇಲ್ಗಡೆ ಬಂದು ನೆಕ್ಸ್ಟ್ ಇಲ್ಲಿ ಏನಿರೋದು ನೋಡಿ, ಯಾವ್ದ ನೀವು ವ್ಯೂ ಮಾಡ್ಲಿಕ್ಕೂ ಅಲ್ಲಿ ಆಪ್ಷನ್ ಇರೋದು ಇತ್ತು ಅಂದ್ರೆ ವ್ಯೂ ಆಗುತ್ತೆ, ಇರ್ಲಿಲ್ಲ ಅಂತಂದ್ರೆ ನೀವು ಅಡಿಷನಲ್ ಆಗಿ ನಿಮಗೆ ಯಾವ ಡಾಕ್ಯುಮೆಂಟ್ಸ್ ಬೇಕಲ್ಲ ಆ ಡಾಕ್ಯುಮೆಂಟ್ಸ್ನ ವ್ಯೂ ಡಾಕ್ಯುಮೆಂಟ್ಸ್ ಅಂದ್ರೆ ಡಾಕ್ಯುಮೆಂಟ್ಸ್ ಇತ್ತಂದ್ರೆ ವ್ಯೂ ಆಗುತ್ತೆ. ವ್ಯೂ ಆದಮೇಲೆ ನೆಕ್ಸ್ಟು ಪೇ ಆ್ಯಂಡ್ ಪ್ರಿಂಟ್ ಅಂತ ಕೊಡೋದು, ಅದು ನೆಕ್ಸ್ಟ್ ಓಪನ್ ಆಗುತ್ತೆ. ಇಲ್ಲ ಅಂತಂದರೆ ಯಾವ ನಿಮಗೆ ವಿಲೇಜ್ ಇರುತ್ತಲ್ಲ ಅದನ್ನ ಹಾಕಿ ಮಾಡಬೇಕು. ಬೇರೆ ಡಿಸ್ಟ್ರಿಕ್ಟ್ ಇತ್ತಂದ್ರೂ ಹಾಗೆ ನಿಮಗೆ ಯಾವ ತಾಲೂಕು ಬೇಕು ಅದನ್ನ ಇಲ್ಲಿ ಎಂಟ್ರಿ ಮಾಡಬೇಕು.
ಇಷ್ಟು ಮಾಡಿದ್ರೆ ನಿಮಗೆ ಎಲ್ಲ ಇಸ್ಸ ಪಕ್ಕ ಎಲ್ಲನೂ ಅದರಲ್ಲಿ ಯಾವ್ಯಾವುದು ಅವೈಲೇಬಲ್ ಇರುತ್ತಲ್ಲ ಅದು ಓಪನ್ ಆಗುತ್ತೆ. ಇಸ್ಸ ಅಟ್ಲಾಸ್ ನೋಡಿ ಇತ್ತಂದರೆ ಓಪನ್ ಆಗುತ್ತೆ, ಇಲ್ಲಾಂದರೆ ನೋ ಡೇಟಾ ಫೌಂಡ್ ಅಂತ ಸ್ಕ್ಯಾನ್ ಮಾಡಿ ಹಾಕಿದ್ರೆ ಇರುತ್ತೆ, ಇಲ್ಲಾಂದರೆ ಇರಲ್ಲ. ಇದ್ದಿದ್ದು ನೋಡಿ, ಇದರದ್ದು ಟಿಪ್ಪನ್ ಓಪನ್ ಆಯಿತು ಈ ಥರ. ನೆಕ್ಸ್ಟ್ ನೀವು ಅದು ಬೇಕಾಯ್ತಂದರೆ ಇಲ್ಲಿ ಪ್ರಿಂಟ್ ಇರುತ್ತೆ, ಅದ್ರ ಮೇಲೆ ಹೋಗೋದು. ಇವಾಗ ಯಾಕೋ ಸರ್ವರ್ ಇಲ್ಲ ಬ್ಯಾಂಕಿಂದು, ಅದಕ್ಕೆ ಈ ಥರ ಆಗ್ತಿರೋದು 3-4 ದಿನ. ಈ ಥರ ನಿಮಗೆ ಯಾವುದೇ ಅಡಿಷ್ನಲ್ ಡಾಕ್ಯುಮೆಂಟ್ಸ್ ಬೇಕಾಯ್ತು ಅಂದ್ರೆ ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಹಾಗೆ ಬೇರೆ ಬೇರೆ ಸರ್ವೆ ನಂಬರ್ನು ಹಾಕ್ಕೊಂಡು ಆ ಸರ್ವೆ ನಂಬರ್ದು ಏನಿರುತ್ತಲ್ಲ ಅದನ್ನ ಅಪ್ಲೈ ಮಾಡಿಕೊಂಡು ನೀವು ಯಾವ ಡಾಕ್ಯುಮೆಂಟ್ಸ್ ಬೇಕಲ್ಲ ಅದನ್ನ ಆನ್ಲೈನಲ್ಲೇ ಪೇ ಮಾಡಿ. ನೆಕ್ಸ್ಟು ಇಷ್ಟೆಲ್ಲ ಮಾಡಿ ಇಲ್ಲಿ ಅದರ ಮುಂದೆ ಏನಿರುತ್ತಲ್ಲ ಪೇನು ಅಂತ ಕೊಟ್ಬಿಟ್ರೆ ಅದು ಆಟೋಮೆಟಿಕ್ಕಾಗಿ ಬರುತ್ತೆ. ಎಷ್ಟು ಓಪನ್ ಆಯಿತು. ಓಪನ್ ಆದಾಗ ನಿಮಗೆ ಯಾವುದಾದ್ರೂ ಬೇಕು ಅಂತಂದರೆ ನೋಡಿ, ಅದರದ್ದು ಟಿಪ್ಪನ್ ಇತ್ತಂದರೆ ಓಪನ್ ಆಗುತ್ತೆ. ಈ ಥರ ಓಪನ್ ಆಗುತ್ತೆ ಆನ್ಲೈನಲ್ಲಿ. ನೀವು ಬೇಕಾದ ಥರ ನೋಡ್ಕೋಬೋದು ಯಾವ ಡಾಕ್ಯುಮೆಂಟ್ಸ್ ಬೇಕೋ ಅದು. ಈ ಥರ ಓಪನ್ ಆದ್ಮೇಲೆ ಅದ್ರ ನೆಕ್ಸ್ಟ್ ಏನಿರುತ್ತಲ್ಲ ಅಂದರೆ ಈ ಥರ ಬರುತ್ತೆ, ಓಪನ್ ಆಗುತ್ತೆ. ನೆಕ್ಸ್ಟು ಪೇ ಅಂತ ಆಪ್ಷನ್ ಬರುತ್ತೆ, ಅದನ್ನ ಪೇ ಮಾಡಿಬಿಟ್ಟು ನಾವು ಏನಿರುತ್ತಲ್ಲ ಯಾವ ಸರ್ವೆ ನಂಬರ್ದು ಬೇಕಲ್ಲ ಆ ಡಾಕ್ಯುಮೆಂಟ್ಸ್ನ ನಾವು ಆನ್ಲೈನ್ ಮುಖಾಂತರ ತಕ್ಕೋಬೋದು. ಇದರಿಂದ ಮನೇಲೆ ಕುಂತ್ಕೊಂಡು ನೀವು ತಕ್ಕೋಬೋದು. ಇದೇ ರೀತಿ ನಿಮಗೆ ಸರ್ವೆ ರಿಲೇಟೆಡ್ಡು ಏನಾದರೂ ಇನ್ಫಾರ್ಮೇಷನ್ ಬೇಕಂತಂದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಯಾಕೆ ಫಾಲೋ ಮಾಡಿ. ಈ ಥರನೇ ನಿಮಗೆ ಕಂದಾಯ ಇಲಾಖೆದು ರೆವೆನ್ಯೂ ಡಿಪಾರ್ಟ್ಮೆಂಟ್ದು ನ್ಯೂಸ್ನ.